ಅಮ್ಮ ಇಲ್ಲೇ ಇದೆಯಮ್ಮ.
ಓ ರಂಜು, ಬಾಮ್ಮ.
ಅಮ್ಮ, ನಿನ್ನ ಹತ್ರ ಒಂದ್ ವಿಷಯ ಮಾತಾಡ್ಬೇಕಿತ್ತಮ್ಮ.
ಏನಮ್ಮ ವಿಷಯ?
ಅಮ್ಮ, ನಿನ್ನ ಅಳಿಯ ಒಂದ್ ಬಿಸ್ನೆಸ್ ಶುರು ಮಾಡಿದಾರಮ್ಮ.
ಹೌದಾ, ಒಳ್ಳೇದಾಯ್ತು ಬಿಡು.
ಅಮ್ಮ, ಬಿಸ್ನೆಸ್ಗೆ ಅಂತ ಒಂದ್ ಎಂಬತ್ ಲಕ್ಷ ಬೇಕಮ್ಮ.
ಅಯ್ಯೋ, ಅಷ್ಟೊಂದು ದುಡ್ಡು ನನ್ನ ಹತ್ರ ಎಲ್ಲಿದೆಯಮ್ಮ?
ನಂಗೆ ಗೊತ್ತಮ್ಮ ನಿನ್ನ ಹತ್ರ ಅಷ್ಟು ದುಡ್ಡಿಲ್ಲ ಅಂತ. ಇಷ್ಟು ದೊಡ್ಡ ಮನೆ ಇದೆಯಲ್ಲಮ್ಮ, ನೀನ್ ಒಬ್ಳಿಗೆ ಏನಕ್ಕೆ ಇಷ್ಟು ದೊಡ್ಡ ಮನೆ? ಇದನ್ನ ಮಾರ್ಬಿಟ್ಟು ನಮ್ ಜೊತೆನೆ ಬಂದಿದ್ಬಿಡು.
ಇರೋದು ಇದೊಂದು ಮನೆ, ಇದನ್ನ ಬಿಟ್ಟು ನಾನು ಎಲ್ಲಿಗೆ ಹೋಗಲಿ? ನಾನಿರೋ ಮನೆ ಮಾರ್ಕೊಂಡು ಹೆಣ್ಮಕ್ಳು ಮನೆಯಲ್ಲಿ ಬಂದಿದ್ರೆ ಚಂದಾನೇನೆ. ಆಗಲ್ಲಮ್ಮ, ಬೇರೆ ಏನಾದರೂ ವ್ಯವಸ್ಥೆ ಮಾಡ್ಕೊ.
ಸರಿ ಬಿಡಮ್ಮ, ಆಯ್ತು. ನಿನ್ಗೆ ನಾವು ಮುಂದೆ ಬರೋದು ಇಷ್ಟ ಇಲ್ಲ ಅಂದ್ರೆ ಜೀವನ ಪೂರ್ತಿ ಹಿಂಗೆ ಕಷ್ಟ ಪಟ್ಕೊಂಡೇ ಇರ್ತೀವಿ.
ಸರಿ, ನೀನು ಬೇಜಾರು ಮಾಡ್ಕೋಬೇಡ. ನಿಮ್ಮ ಅಕ್ಕನೂ ಏನೋ ಮಾತಾಡಬೇಕು, ಬರ್ತೀನಮ್ಮ ಅಂದಿದ್ದಾಳೆ. ಅವಳು ಬರಲಿ, ಒಟ್ಟಿಗೆ ಮಾತಾಡೋಣ.
ಅಮ್ಮ, ನೀನ್ ಯಾವಾಗ ಬಂದೆ?
ನಾನು ಇವಾಗ ಒಂದ್ ಅರ್ಧ ಗಂಟೆ ಆಯ್ತು ಅಕ್ಕ ಬಂದು. ಚೆನ್ನಾಗಿದ್ಯಾ?
ಹ್ಞೂ ಕಣೆ, ನಾನ್ ಚೆನ್ನಾಗಿದ್ದೀನಿ. ನೀನ್ ಹೆಂಗೆ ಇದೆಯಾ?
ಹ್ಮ್, ಚೆನ್ನಾಗಿದ್ದೀನಿ.
ಬಾಮ್ಮ, ನಿನಗೋಸ್ಕರನೇ ಕಾಯ್ತಿದ್ದೆ. ನಿನ್ನ ತಂಗಿಗೆ ಎಂಬತ್ತು ಲಕ್ಷ ಬೇಕಂತೆ, ಅವಳ ಗಂಡ ಏನೋ ಬಿಸ್ನೆಸ್ ಮಾಡ್ತಾನಂತೆ, ಮನೆ ಮಾರಿ ದುಡ್ಡು ಕೊಡಮ್ಮ ಅಂತಿದ್ದಾಳೆ. ನೀನೇನು ಹೇಳ್ತೀಯಮ್ಮ?
ನಾನು ಅದೇ ವಿಷಯ ಮಾತಾಡಕ್ ಬಂದಿದ್ದೀನಮ್ಮ. ನಿನ್ ಮೊಮ್ಮಗಳಿಗೆ ಮೆಡಿಕಲ್ ಸೀಟ್ ಅಪ್ಲೈ ಮಾಡಿದೀನಿ, ಐವತ್ ಲಕ್ಷ ಸಾಲ್ಟೇಜ್ ಇದೆ ಅಮ್ಮ. ಆ ದುಡ್ಡನ್ನ ನೀನ್ ಕೊಟ್ರೆ ಮೊಮ್ಮಗಳು ಫ್ಯೂಚರ್ ಅಲ್ಲಿ ಡಾಕ್ಟರ್ ಆಗ್ತಾಳ. ನಾನು ಅದೇ ವಿಷಯ ಮಾತಾಡಕ್ ಬಂದಿದ್ದೀನಮ್ಮ. ನಿನ್ ಮೊಮ್ಮಗಳಿಗೆ ಮೆಡಿಕಲ್ ಸೀಟ್ ಅಪ್ಲೈ ಮಾಡಿದೀನಿ, ಐವತ್ ಲಕ್ಷ ಸಾಲ್ಟೇಜ್ ಇದೆ ಅಮ್ಮ. ಆ ದುಡ್ಡನ್ನ ನೀನ್ ಕೊಟ್ರೆ ಮೊಮ್ಮಗಳು ಫ್ಯೂಚರ್ ಅಲ್ಲಿ ಡಾಕ್ಟರ್ ಆಗ್ತಾಳಮ್ಮ. ನಿನ್ಗೆ ಎಷ್ಟು ಹೆಮ್ಮೆ ವಿಷಯನಮ್ಮ ಅದು.
ಹೌದಾ, ನಿನ್ನಿಚ್ಛೆನೂ ಅದೇನಾ? ನಾನೆಲ್ಲಮ್ಮ ಇರಲಿ, ನಾನಿರೋವರೆಗೂ ಈ ಮನೆಯಲ್ಲಿ ಇರೋಣ ಅನ್ಕೊಂಡಿದ್ನಮ್ಮ.
ಅಮ್ಮ, ಅವಳಿಗೂ ದುಡ್ಡು ಕೊಡಮ್ಮ, ನನ್ಗೂ ಕೊಡಮ್ಮ. ನಮ್ಮಿಬ್ರನ್ ಬಿಟ್ರೆ ನಿನ್ಗಿನ್ ಯಾರಮ್ಮ? ನಿನ್ನನ್ ರಾಣಿ ತರ ನೋಡ್ಕೊಂತೀವಮ್ಮ.
ಅಮ್ಮ, ಇನ್ನೇನಮ್ಮ ನಿನಗ್ ಚಿಂತೆ? ಅಕ್ಕನ ಮನೇಲಿ ಆರ್ ತಿಂಗಳು, ನನ್ ಮನೇಲಿ ಆರ್ ತಿಂಗಳು ಇರು. ನಾವು ರಾಣಿ ತರ ನಿನ್ನ ನೋಡ್ಕೊಳ್ತೀವಿ.
ಆಯ್ತು ಹೋಗ್ರಮ್ಮ, ನನಗೂ ನಿಮ್ಮನ್ನು ಬಿಟ್ಟರೆ ಇನ್ಯಾರಿದ್ದಾರೆ? ಕೊನೆಗಾಲದಲ್ಲಿ ನನಗೆ ನೀವೇ ದಿಕ್ಕು, ನಿಮ್ಮ ಜೊತೆಗೆ ಇರ್ತೀನಿ.
ಅಮ್ಮ, ತುಂಬಾ ಖುಷಿ ಆಯ್ತು. ನಿನ್ನ ಅಳಿಯಂಗ್ ಮೊದ್ಲು ವಿಷಯ ಹೇಳ್ತೀನಿ ನಾನು. ಸರಿಮ್ಮ, ಬರ್ತೀವಿ, ಆಯ್ತು. ಹ್ಮ್.
ಅಮ್ಮ, ದುಡ್ಡು ಬಂದಿದ ತಕ್ಷಣ ಫೋನ್ ಮಾಡು. ಅಮ್ಮ, ಒಂದ್ ನಿಮಿಷ ಮಾತಾಡ್ಬೇಕು, ಎದ್ದೇಳ್ತೀಯಮ್ಮ?
ಏನಮ್ಮ? ರಂಜು, ನೀನು ಯಾವಾಗ ಬಂದಮ್ಮ?
ಅಮ್ಮ, ನಮ್ಮ ಮನೇಲಿ ಹೋಗೋರು ಬರೋರು ಜಾಸ್ತಿನಮ್ಮ. ಇನ್ನೊಂದ್ ಸರಿಯಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲಮ್ಮ. ನೀನ್ ಅಲ್ಲಿಂಗ್ ಬೇರೆ ನೀನ್ ಇರೋದ್ ಇಷ್ಟ ಇಲ್ಲಮ್ಮ. ಒಂದ್ ಸ್ವಲ್ಪ ದಿನ ರಂಜು ಮನ್ಲಿರಮ್ಮ. ಏ
ಅಕ್ಕ, ನಮ್ಮನೇಲಿ ಇರ್ಸ್ಕೊ ಅಂತ ಹೇಳ್ಬಿಡಕ್ಕ. ಈಗ ಆರ್ ತಿಂಗಳು ಇರ್ಸ್ಕೊಂಡಿದ್ಕೇನೆ ನಮ್ಮ ಅತ್ತೆ ಮತ್ತೆ ನಮ್ಮ ಮಾವ ಬೈತಾ ಇದ್ದಾರೆ. ಮಗನ್ ಮನೇಲಿ ನಾವಿರ್ಬೋದು, ಅಳಿಯನ್ ಮನೇಲಿ ನಿಮ್ಮಮ್ಮ ಎಂತಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನೇಲಂತೂ ಇರ್ಸ್ಕೊಳಕ್ ಆಗಲ್ಲ ಅಕ್ಕ. ಒಂದ್ ಕೆಲ್ಸ ಮಾಡೋಣ, ಅಮ್ಮನ್ಗೆ ಯಾವ್ದಾರ ಒಂದ್ ಒಳ್ಳೆ ಆಶ್ರಮ ನೋಡ್ಬಿಟ್ಟು ಅಲ್ಲಿ ಬಿಟ್ಬಿಡೋಣ ಬಿಡು.
ಓ ಸರಿನೇ, ಒಳ್ಳೆ ಆಶ್ರಮ.
ಅಮ್ಮ, ಒಂದ್ ನಿಮಿಷ ಏನೋ ಮಾತಾಡ್ಬೇಕಮ್ಮ.
ಏನಮ್ಮ ರಂಜು, ನೀನು ಯಾವಾಗ ಬಂದಮ್ಮ?
ಅಮ್ಮ, ನಮ್ಮ ಮನೇಲಿ ಹೋಗೋರು ಬರೋರು ಜಾಸ್ತಿ, ಇನ್ನೊಂದ್ ಸರಿಯಾಗಿ ನೋಡ್ಕೊಳಕ್ಕೆ ಆಗ್ತಾ ಇಲ್ಲಮ್ಮ. ನೀನ್ ಅಲ್ಲಿಂದ ಬೇರೆ ನೀನ್ ಇರೋದ್ ಇಷ್ಟ ಇಲ್ಲಮ್ಮ. ಒಂದ್ ಸ್ವಲ್ಪ ದಿನ ರಂಜು ಮನ್ಲಿರಮ್ಮ, ಏನ್ ಖರ್ಚು ಬೇಕಾ ನಾನ್ ನಿನ್ ನೋಡ್.
ಅಕ್ಕ, ನಮ್ಮನೇಲಿ ಇರ್ಸ್ಕೊ ಅಂತ ಹೇಳ್ಬಿಡಕ್ಕ. ಈಗ ಆರ್ ತಿಂಗಳು ಇರ್ಸ್ಕೊಂಡಿದ್ಕೇನೆ ನಮ್ಮ ಅತ್ತೆ ಮಾವ ಬೈತಾ ಇದ್ದಾರೆ. ಮಗನ್ ಮನೇಲಿ ನಾವಿರ್ಬೋದು, ಅಳಿಯನ್ ಮನೇಲಿ ನಿಮ್ಮಮ್ಮ ಎಂತಕ್ಕಿದ್ದಾರೆ ಅಂತ ಹೇಳ್ತಾ ಇದ್ದಾರೆ. ನಮ್ಮನೇಲಂತೂ ಇರ್ಸ್ಕೊಳಕ್ ಆಗಲ್ಲ ಅಕ್ಕ. ಅಮ್ಮನ್ಗೆ ಯಾವ್ದಾರ ಒಂದ್ ಒಳ್ಳೆ ಆಶ್ರಮ ನೋಡ್ಬಿಟ್ಟು ಅಲ್ಲಿ ಬಿಟ್ಬಿಡೋಣ ಬಿಡು.
ಓ ಸರಿನೇ, ಒಳ್ಳೆ ಆಶ್ರಮ ನನಗ್ ಗೊತ್ತಿದೆ, ವಿಚಾರಿಸ್ಬಿಟ್ಟು ಅಮ್ಮನ್ ಒಳ್ಳೆ ಕಡೆ ಸೇರ್ಸೋಣ ಕಣೆ.
ಅಮ್ಮ ಪ್ಲೀಸ್ ಬೇಜಾರ್ ಮಾಡ್ಕೋಬೇಡ ಅಮ್ಮ.
ನಮ್ಮಿಬ್ರು ಪರಿಸ್ಥಿತಿನ ಅರ್ಥ ಮಾಡ್ಕೊಮ್ಮ. ನಿನ್ನನ್ನ ಅಲ್ಲಿಗೆ ಹಾಕ್ಬೇಕು ಅನ್ನೋ ಉದ್ದೇಶ ನಮ್ಗಿಲ್ಲಮ್ಮ. ಆದ್ರೆ ನಮ್ಮ ಮನೇಲಿ ಈ ತರ ಪರಿಸ್ಥಿತಿ ಇರೋದಕ್ಕೋಸ್ಕರ ನಿನ್ನ ಅಲ್ಲಿ ಕಳಿಸ್ತಾ ಇರೋದಮ್ಮ.
ಹ್ಞೂ ಗೊತ್ತಿದ್ರೆ ನನಗೆ ಯಾವತ್ತೋ ಗೊತ್ತಿತ್ತು ಇಂಥದ್ದು ಒಂದು ದಿನ ನನಗೆ ಬರುತ್ತೆ ಅಂತೇಳಿ. ನನ್ನ ಗಂಡ ನನಗೋಸ್ಕರ ಕಟ್ಕೊಟ್ಟಿದ್ದು ಒಂದು ಮನೆ, ನಾನು ಬಾಳಿ ಬದುಕಿದ ಮನೆ ನಿಮಗೋಸ್ಕರ ಮಾರಿಕೊಟ್ಟೆ, ಸಂತೋಷವಾಗಿರಲಿ ಅಂತ. ಇವತ್ತು ನನ್ನನ್ನು ಇಟ್ಕೊಳ್ಳೋಕ್ಕೆ ನೀನು ಇಟ್ಕೋ ನೀನು ಇಟ್ಕೋ ಅಂತ ಒಬ್ರಿಗೊಬ್ರು ಕಿತ್ತಾಡ್ತಾ ಇದ್ದೀರಾ. ಬೇಡಮ್ಮ, ನೀವು ಕಿತ್ತಾಡಬೇಡ್ರಿ. ನನಗೋಸ್ಕರ ನೀವು ಆಶ್ರಮನೆಲ್ಲ ಹುಡ್ಕೊಳ್ಳೋ ಕಷ್ಟ ತಗೋಬೇಡ್ರಿ. ನಾನೆಲ್ಲೋ ಒಂದು ಕಡೆ ದೇವಸ್ಥಾನದ ಹತ್ರ ಭಿಕ್ಷೆ ಬೇಡಿ ಜೀವನ ಮಾಡ್ಕೋತೀನಿ. ನನ್ನ ಕಾಲ ಆಗೋಗಿದೆ, ಒಂದು ತುತ್ತನ್ನ ಎಲ್ಲೋ ಕೂಲಿಲೋ ನಾಲಿಲೋ ಮಾಡ್ಕೊಂಡು ಸಂಪಾದನೆ ಮಾಡ್ಕೋತೀನಿ. ನೀವು ಕಿತ್ತಾಡ್ಬೇಡ್ರಿ, ಚೆನ್ನಾಗಿರ್ರಿ, ಸುಖವಾಗಿರ್ರಿ.
ಅಮ್ಮ.
ಅಮ್ಮ.